ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅರ್ಚನಾ, ನಾನು ಗುಜರಾತಿಂದ ಕನ್ನಡ ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ರೋಟೀನ್ ಹೇಗಿತ್ತು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗಿನ ತಿಂಡಿಗೆ ವಾಂಗಿಬಾತ್ ಮಾಡೋಣ ಅಂತೇಳಿ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಅಡುಗೆ ಮಾಡುವಾಗ ಕಟಿಂಗ್ ಕೆಲಸ ಮುಗೀತು ಅಂದರೆ ಅರ್ಧ ಕೆಲಸ ಮುಗ್ದ ಹಾಗೆ. ಇವಾಗ ನಾನು ವಾಂಗಿಬಾತ್ನ ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ. ವಾಂಗಿಬಾತ್ನ ಎರಡು ರೀತಿಲಿ ಮಾಡ್ತಾರೆ. ಒಂದು ಕುಕ್ಕರಲ್ಲಿ ಪಲಾವ್ ರೀತಿಲಿ, ಇನ್ನೊಂದು ಅನ್ನ ಮಾಡಿಟ್ಕೊಂಡು ನಾವು ಪುಳಿಯೋಗರೆ ಮಾಡ್ಕೊತೀವಲ್ಲ ಆ ರೀತಿನೂ ಮಾಡ್ಕೊಬೋದು. ನಾನು ಬೇಗ ಆಗುತ್ತೆ ಮತ್ತೆ ಮಿಕ್ಸ್ ಮಾಡೋಕ್ಕೂ ಬೇಗ ಈಸಿ ಆಗುತ್ತೆ ಅಂತ ಹೇಳಿ ನಾನು ಕುಕ್ಕರಲ್ಲೇ ಮಾಡ್ಕೊತೀನಿ. ಮೊದಲು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಗಿನ ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಆ ಫ್ರೈ ಮಾಡಿದ್ದಾದಮೇಲೆ ಈರುಳ್ಳಿ ಹಾಕಿ ಅದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಕಡಲೆ ಬೀಜ, ಇದಕ್ಕೆ ಬೇಕಾದ್ರೆ ಕೊಬ್ಬರಿನೂ ಕಟ್ ಮಾಡಿ ಹಾಕಿದ್ರೆ ಅದು ಚೆನ್ನಾಗಿರುತ್ತೆ. ಮತ್ತು ಕಡಲೆ ಬೀಜ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಟೊಮೊಟೊ ಹಾಕಿ ಉಪ್ಪು ಹಾಕ್ತಾ ಇದ್ದೀನಿ. ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ ಅಂತ ಹೇಳಿ. ಗ್ರೀನ್ ಕಲರ್ ಬದನೆಕಾಯಿ ಸಿಗಲ್ಲ, ಪರ್ಪಲ್ ಕಲರೇ, ಅದನ್ನೇ ಬಳಸ್ಕೊಂಡು ವಾಂಗಿಬಾತ್ನ ಮಾಡ್ಕೊತಾ ಇದ್ದೀನಿ. ಇವಾಗ ಬದನೆಕಾಯಿ ಹಾಕಿ ಅದನ್ನು ಸಹ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ. ಮಸಾಲೆಗಳನ್ನ ಫ್ರೈ ಮಾಡ್ಕೋಬೇಕಾದ್ರೆ ಹಸಿ ವಾಸನೆ ಹೋಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿರ್ಬೇಕು. ಆ ರೀತಿ ಫ್ರೈ ಮಾಡ್ಕೊಂಡ್ರೆ ಟಿಫನ್ ಆಗಲಿ ಸಾಂಬಾರ್ ಆಗಲಿ ಚೆನ್ನಾಗಿ ಬರುತ್ತೆ. ಬದನೆಕಾಯಿ ಎಲ್ಲ ಸಾಫ್ಟ್ ಆದಮೇಲೆ ನಾನು ಬಟಾಣಿ ಕಾಳು ಅಂದರೆ ಪ್ಯಾಕೆಟಲ್ಲಿ ಸಿಗುತ್ತಲ್ಲ ಆ ಬಟಾಣಿಗಳನ್ನ ತಗೋತಿದ್ದೀನಿ. ನೀವೇನಾದರೂ ಬಟಾಣಿನ ನೈಟೇ ನೆನಾಕಿ ಹಾಕೊಳ್ಳೋದಾದ್ರೆ ನೀರಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸ್ಕೊಳ್ಳಿ. ಕುಕ್ಕರಲ್ಲಿ ಮಾಡೋದಾದ್ರೆ ನಡೆಯುತ್ತೆ. ಅಂದರೆ ನೀವು ಗೊಜ್ಜು ಥರ ಮಾಡಿ ಅನ್ನ ರೀತಿ ಮಾಡ್ಕೊಳ್ತೀವಿ ಅಂದರೆ ಬಟಾಣಿ ಕಾಳನ್ನ ಬೇಯಿಸ್ಕೊಂಡು ಹಾಕೋಬೇಕಾಗುತ್ತೆ. ಇದಕ್ಕೆ ಇವಾಗ ನಾನು ಮೂರು ಸ್ಪೂನಷ್ಟು ವಾಂಗಿಬಾತ್ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ನಿಂಬೆಹಣ್ಣು ರಸನ ಹಾಕಿ ಫ್ರೈ ಮಾಡ್ಕೊತೀನಿ. ಅದು ಫ್ರೈ ಮಾಡಿದ್ದಾದಮೇಲೆ ಒಂದು ಲೋಟ ಅಕ್ಕಿಗೆ ಎರಡು ಗ್ಲಾಸಷ್ಟು ನೀರು ಹಾಕಿ ನೀರು ಕುದಿ ಬರುವ ಹಂತದಲ್ಲಿ ನಾನು ಅಕ್ಕಿನ ಹಾಕೊತೀನಿ. ಅದು ಅಕ್ಕಿ ಹಾಕಾದ್ಮೇಲೆ ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು, ಅದಕ್ಕೋಸ್ಕರ ಸ್ವಲ್ಪ ಖಾರ ಪುಡಿನೂ ಹಾಕೊತಾ ಇದ್ದೀನಿ. ಅದು ಹಾಕಿದ್ಮೇಲೆ ಒಂದು ಕುದಿ ಬರಬೇಕು. ಆ ಹಂತದಲ್ಲಿ ನೀವು ಕುಕ್ಕರ್ನಲ್ಲಿ ಕ್ಲೋಸ್ ಮಾಡಿದರೆ ನಾವು ಮತ್ತೆ ನೀಟಾಗಿ ಮಿಕ್ಸ್ ಮಾಡೋ ಅವಶ್ಯಕತೆ ಇರಲ್ಲ. ಮಸಾಲೆ ಎಲ್ಲ ಹೊಂದ್ಕೊಂಡಿರುತ್ತೆ, ಅಂದರೆ ಮೇಲ್ಗಡೆನೆ ಮಸಾಲೆ ಉಳ್ಕೊಳ್ಳುತ್ತಲ್ಲ, ಆ ಥರ ಏನು ಇರಲ್ಲ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ ಅಂತ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಇದ್ರ ಕಾಂಬಿನೇಷನ್ಗೆ ನಾನು ಕಾಯಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ಇದ್ರ ರೆಸಿಪಿ ಏನು ಶೂಟ್ ಮಾಡಿಲ್ಲ, ನಾರ್ಮಲಿ ಕಾಯಿ ಚಟ್ನಿ ಯಾವ ರೀತಿ ಮಾಡ್ಕೊಂತಾರೆ ಅದೇ ರೀತಿ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀನಿ. ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಟಿಫನ್ ಮಾಡ್ಕೊಂಡಿದ್ದಾದ್ಮೇಲೆ ಅವ್ರು ಇವತ್ತು ಟೀ ಬೇಡ, ನನಗೆ ಗ್ರೀನ್ ಟೀ ಮಾಡ್ಕೊಡು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವರಿಗೂ ಮತ್ತೆ ನನಗೂ ಗ್ರೀನ್ ಟೀನ ಮಾಡ್ಕೊಂತೀನಿ. ನಾನು ಸಾಮಾನ್ಯವಾಗಿ ಇಲ್ಲಿ ಗ್ರೀನ್ ಟೀನ ಜಾಸ್ತಿ ಕುಡಿತೀನಿ. ಟೀ ಆಗ್ಲಿ ಕಾಫಿ ಆಗ್ಲಿ ಜಾಸ್ತಿ ಕುಡಿಯಕ್ ಹೋಗಲ್ಲ. ಅಪರೂಪ ಯಾವಾಗ್ಲಾದ್ರೂ ಕುಡಿಬೇಕು ಅನ್ಸಿದ್ರೆ ಮಾತ್ರ ಕುಡಿತೀನಿ. ಹಾಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು ಅಂತೇಳಿ ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು. ಬೆಳಗ್ಗೆನೆ ಎಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ಹಾಸ್ಪಿಟಲಿಗೆ ಹೋಗ್ಬಿಟ್ಟು ಬಂದೆ. ಲೇಟಾಗಿ ಹೋಗಿತ್ತು ಅಂತೇಳಿ ಮಕ್ಕಳಿಗೆ ಮಧ್ಯಾಹ್ನಕ್ಕೆ ಲೆಮನ್ ರೈಸ್ ಮಾಡ್ಕೊತಾ ಇದ್ದೀನಿ. ಯಾಕೆಂದ್ರೆ ಚಿನ್ನು ಟ್ಯೂಷನಿಗೆ ಹೋಗ್ಬೇಕಿತ್ತು ಎರಡು ಗಂಟೆಗೆ, ನಾನು ಹೋಗಿ ಬಂದಿದ್ದು ಮನೆಗೆ ಒಂದು ಕಾಲಿಗೆ. ಅದಕ್ಕೋಸ್ಕರ ಅವರಿಗೆ ಚಿತ್ರಾನ್ನ ಅಂದ್ರೆ ಸ್ವಲ್ಪ ಇಷ್ಟ, ಅದು ನನಗೂ ಬೇಗ ಆಗುತ್ತೆ ಅಂತ ಹೇಳಿ ಅದನ್ನೇ ಮಧ್ಯಾಹ್ನಕ್ಕೆ ಮಾಡಿ ತಿನ್ನಿಸ್ತಾ ಇದ್ದೀನಿ. ನಾನು ಈ ತರ ಶೂಟ್ ಮಾಡ್ಬೇಕಾದ್ರೆ ಅವನಿಗೂ ತುಂಬಾ ಇಷ್ಟ ಕ್ಯಾಮ್ರಾ ಮುಂದೆ ಬರೋದು. ನನಗೂ ಮಾಡಪ್ಪ ಅಂತ ಹೇಳಿ ಅವ್ರ ಅಪ್ಪನ ಕೈಲಿ ವಿಡಿಯೋನ ಮಾಡಿಸ್ಕೊಂತ ಇದ್ದೆ. ಅವರಿಗೆಲ್ಲ ಊಟ ಮಾಡಿಸಿ ಕಲ್ ಟ್ಯೂಷನ್ಗೆ ಬಿಟ್ಟು ಬಂದಿದ್ದಾದ್ಮೇಲೆ ನನ್ನ ಫಾಸ್ಟಿಂಗ್ ಮುಗ್ಸೋಕ್ಕೋಸ್ಕರ ಇವತ್ತು ಯಾವುದೇ ರೀತಿ ಜ್ಯೂಸ್ನ ತಗೊಂತಿಲ್ಲ. ಸದ್ಯಕ್ಕೆ ಸಬ್ಜಾ ಸೀಡ್ನ ನೆನಾಕ್ ಹೋಗಿದ್ದೆ, ಸಬ್ಜಾ ಸೀಡ್ಸ್ನೇ ಕುಡಿತಾ ಇದ್ದೀನಿ. ಇದು ದೇಹಕ್ಕೆ ತಂಪು, ಹಾಗೆ ನಮ್ಮ ವೇಟ್ ಲಾಸ್ ಮಾಡೋಕ್ಕೂ ತುಂಬಾನೇ ಹೆಲ್ಪ್ ಆಗುತ್ತೆ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಕ್ ಹೋಗ್ಲಿಲ್ಲ, ಅದೇ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಸಂಜೆ ವ್ಲಾಗು, ಮಂಗಳವಾರದ್ದು. ಸಂಜೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತೇಳಿ ರೆಡಿ ಮಾಡ್ತಾ ಇದ್ದೀನಿ. ಒಂದೇ ಟೀ ಶರ್ಟ್ಗೆ ಇಬ್ರು ಹೊಡೆದಾಡ್ತಾ ಇದ್ರು. ಒಂದೊಂದ್ ಟೈಮಲ್ಲಿ ನಾವ್ ಯಾವ ಬಟ್ಟೆ ಹಾಕಿದ್ರು ಹಾಕಿಸ್ಕೊಂತಾರೆ, ಇನ್ ಒಂದೊಂದ್ ಟೈಮಲ್ಲಂತೂ ಅವ್ರಿಗೆ ಆಗಿದ್ದೇ ಬಟ್ಟೆ, ಅದು ಇಬ್ರು ಒಂದೇ ಬಟ್ಟೆನ ಇಟ್ಕೊಂಡು ಜಗಳಾಡ್ತಾ ಇರ್ತಾರೆ, ಅಷ್ಟು ಜಗಳಾಡ್ತಾರೆ ಇಬ್ರುನು. ಇಬ್ರುನು ಸಮಾಧಾನ ಮಾಡಿ ಅದಾದ್ಮೇಲೆ ದೀಪ ಹಚ್ಚೋಣ ಅಂತ ಹೇಳಿ ದೀಪ ಹಚ್ಚಿ ರೆಡಿಯಾಗಿ ಇವಾಗ ಹೊರಡ್ತಾ ಇದೀವಿ. ಇಲ್ಲಿ ದೇವಸ್ಥಾನಗಳು ಯಾವ ರೀತಿ ಅಂತ ಅಂದ್ರೆ, ನಮ್ ಕಡೆ ಆದ್ರೆ ದೇವಸ್ಥಾನ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಆದ್ರೆ ಇಲ್ಲಿ ಆತರ ಗೊತ್ತೇ ಆಗಲ್ಲ. ಯಾಕೆಂದ್ರೆ ನಮ್ ಕಡೆ ಮೂರ್ತಿನ ಕೆತ್ತಿರ್ತಾರೆ ದೇವ್ರದ್ದು, ಆದ್ರೆ ಇಲ್ಲಿ ಆತರ ಕೆತ್ತಿರಲ್ಲ, ಏನಿರಲ್ಲ. ಮಾಮೂಲಿ ನೋಡಿದ ತಕ್ಷಣ ಮನೇನೇನೋ ಅಂತ ಅನ್ನಿಸ್ಬಿಡುತ್ತೆ, ಆ ರೀತಿ ಇರ್ತದೆ ದೇವಸ್ಥಾನ. ನಮ್ಮ ಮನ್ಸಿಗೆ ಏನಾದ್ರೂ ಸಮಾಧಾನ ಇಲ್ಲ ಅಥವಾ ಬೇಜಾರಾಗಿದೆ ಅಂದಾಗ ದೇವಸ್ಥಾನಕ್ಕೆ ಬಂದು ಒಂದ್ ಸ್ವಲ್ಪ ಹೊತ್ತು ಕೂತಿದ್ರು ಕೂಡ ಮನ್ಸು ಸರಿ ಹೋಗುತ್ತೆ. ಒಂದ್ ಕಡೆ ದೇವಸ್ಥಾನಕ್ಕೂ ಈ ಕಡೆ ದೇವಸ್ಥಾನಕ್ಕೂ ತುಂಬಾನೇ ಡಿಫ್ರೆಂಟ್ ಇದೆ. ಈ ದೇವಸ್ಥಾನದಲ್ಲಿ ಬೆಳಗ್ಗೆನೆ ಪೂಜೆ ಮಾಡಿರ್ತಾರೆ, ಮಿಕ್ಕಿ ಟೈಮಲ್ಲೆಲ್ಲ ನಾವೇ ಹೂವು ಗಂಧದ ಕಡ್ಡಿ ತಂದು ಪೂಜೆ ಮಾಡ್ಕೋಬೇಕಾಗಿರುತ್ತೆ. ನಾವು ಹೋಗಿ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆನ ಮುಗಿಸ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಅಲ್ಲಿಂದ ಹೊರಟ್ವಿ. ದೊಡ್ಡವನ್ಗೆ ಕಟ್ಟ ಚಪ್ಪಲು ಟೈಟ್ ಆಗ್ತಾ ಇದ್ದು, ಮಳೆ ಟೈಮ್ ಬೇರೆ ಅಲ್ವಾ, ಶೂ ಹಾಕಿದ್ರೆ ಅವನಿಗೂ ಕಂಫರ್ಟಬಲ್ ಆಗಿರಲ್ಲ. ಕಟ್ಟ ಚಪ್ಪಲ್ನೇ ಸ್ವಲ್ಪ ದೊಡ್ಡ ಸೈಜಲ್ಲಿ ತಗೊಳ್ಳೋಣ ಅಂತ ಹೇಳಿ ಚಪ್ಪಲ್ನ ಪರ್ಚೇಸ್ ಮಾಡಿದ್ವಿ. ಪರ್ಚೇಸ್ ಮಾಡಾದ್ಮೇಲೆ ಅಂಗಡಿ ಹತ್ರ ಹೋಗೋಣ, ತುಂಬಾ ದಿನ ಆಗೋಗಿತ್ತು ಅಂತ ಅಂದೆ. ಅದಕ್ಕೋಸ್ಕರ ಅವರು ಅಂಗಡಿ ಹತ್ರನೇ ಕರ್ಕೊ ಬಂದ್ರು. ನಮ್ಮ ಅಂಗಡಿ ಇಷ್ಟಲ್ಲಿ ಯಾವ್ದಪ್ಪ ಅಂತಂದ್ರೆ ಸೌತ್ ಕಾರ್ನರ್ ಅಂತ ಬರ್ದಿದೆಯಲ್ಲ, ಅದು ನನ್ನ ಅಂಗಡಿ. ಅಂಗಡಿ ಹತ್ರನೇ ತುಂಬಾ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಟೈಮ್ ಸ್ಪೆಂಡ್ ಮಾಡಾದ್ಮೇಲೆ ನನಗೆ ಅಂತ ನನ್ಗೆ ನನ್ನ ಫೇವ್ರೇಟ್ ದೋಸೆನ ಹಾಕಿಸ್ಕೊಂಡೆ. ನಮ್ಮ ಅಂಗಡಿ ಯಾವ ತರ ಅಂದ್ರೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ. ನಮ್ಮ ಅಂಗಡಿ ಅಕ್ಕಪಕ್ಕನೇ ಚೈನೀಸ್ ರೈಸು, ಹಾಗೆ ನೂಡಲ್ಸು, ಪಾವ್ ಬಜ್ಜಿ, ವಡಾಪಾವು ಈ ತರ ಅಂಗಡಿಗಳನ್ನ ಮಾಡ್ಕೊಂಡಿದ್ದಾರೆ. ನಮ್ಮ ಅಂಗಡಿಲಿ ದೋಸೆ, ಇಡ್ಲಿ, ವಡ ಮಾಡ್ತೀವಿ. ಅಂದ್ರೆ ದೋಸೆಲಿ ತುಂಬಾ ವೆರೈಟಿಗಳಿದಾವೆ. ಮೆನು ಕಾರ್ಡ್ನ ತೋರ್ಸೋದನ್ನ ಮರ್ತ್ಕೊಂಡ್ಬಿಟ್ಟೆ. ನೆಕ್ಸ್ಟ್ ಟೈಮ್ ಹೋದಾಗ ಮೆನು ಕಾರ್ಡ್ ಯಾವ ತರ ಇರುತ್ತೆ ನಮ್ಮ ಅಂಗಡಿದು ಅಂತ ಹೇಳಿ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಇವಾಗ ನಾನ್ ಆರ್ಡರ್ ಮಾಡಿದ ದೋಸೆ ನನ್ನ ಫೇವ್ರೇಟ್ ದೋಸೆನೆ ಅಂತಾನೆ ಹೇಳ್ಬೋದು. ನಾನ್ ಯಾವಾಗ್ಲೂ ಪ್ರತಿ ಸಲ ಹೋದಾಗ ಇದೇ ದೋಸೆನೆ ತಿನ್ನೋದು ಜಾಸ್ತಿ. ನನ್ ಮಗಂಗೂ ಕೂಡ ಇದೇ ಇಷ್ಟ. ತುಂಬಾ ಸ್ಪ್ರಿಂಗ್ ದೋಸೆ, ಆನಿಯನ್ ದೋಸೆ, ಒಂದ್ ಒಂದ್ ಹದಿನೈದು ತರ ದೋಸೆನ ಮಾಡ್ತೀವಿ. ಅದ್ರಲ್ಲಿ ನನ್ನ ಫೇವ್ರೇಟ್ ದೋಸೆ ಇದೊಂದು ಇದು ಅಂತಾನೆ ಹೇಳ್ಬೋದು. ದೋಸೆ ಎಲ್ಲ ತಿನ್ಕೊಂಡು ಮನೆಗೆ ಹೋಗೋಷ್ಟೊತ್ತಿಗೆ ತುಂಬಾ ಲೇಟಾಗಿ ಹೋಗುತ್ತು. ಅಲ್ಲಿ ಆಲ್ಮೋಸ್ಟ್ ಒಂದು ಎಂಟು ಗಂಟೆ ಆಗೋಗಿತ್ತು. ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care.